ಅಷ್ಟು ಚೆನ್ನಾಗಿದೆ, ಅಷ್ಟು ದಪ್ಪ ಇದೆ ಅಂತ.
ನಮಸ್ಕಾರ ಎಲ್ರಿಗೂ, kiran prakash ಮಾತಾಡೋದು First Earth Farmers ಇಂದ. ವೀಕ್ಷಕರೇ ನೋಡಿ, ಇವತ್ತು ಸಡಕ್ಷರಿ ಅಂತ ಒಬ್ರು ರೈತರು ತೋಟದಲ್ಲಿ ಇದ್ದೀನಿ ಇವಾಗ.
ಎಲ್ಲ ತಾವು ಜೋಡಿಸ್ತಾ ಇದ್ದೀರಲ್ವಾ?
ನೋಡಿ ಎಷ್ಟು ಚೆನ್ನಾಗಿ ಬೆಳೆದಿದ್ದಾರೆ ಏಲಕ್ಕಿ. ನೀವೇ ನೋಡ್ತಾ ಇದ್ದೀರಾ, ಇವತ್ತಿನ ದಿನ ಲಕ್ಷ ಲಕ್ಷ ಖರ್ಚು ಮಾಡಿದ್ರು ಏಲಕ್ಕಿ ಬಾಳೆ ಬೆಳೆಯೋರಿಗೆ ತುಂಬಾ ಚೆನ್ನಾಗಿ ಗೊತ್ತಿರುತ್ತೆ. ಲಕ್ಷ ಲಕ್ಷ ಖರ್ಚು ಮಾಡಿದ್ರು ಇವತ್ತಿನ ದಿನ 8 kg 10 kg 10 kgನೂ ಬರ್ತಾ ಇಲ್ಲ. ಸಿಕ್ಕಾಪಟ್ಟೆ ರೋಗ, ಲಕ್ಷ ಲಕ್ಷ ಖರ್ಚು ಮಾಡಿ ರೇಟ್ ಇಲ್ಲ ಅಂದ್ರೆ ಇವತ್ತಿನ ದಿನ ನಮ್ಮ ರೈತರು ತುಂಬಾ ಕಷ್ಟ ಪಡ್ತಾ ಇದ್ದಾರೆ. ನಮ್ಮ ಮೆಥಡ್ ಅಲ್ಲಿ ನಿಮಗೆ ಕಂಪ್ಲೀಟ್ ಸ್ಟಾರ್ಟಿಂಗ್ ಇಂದ ಎಂಡ್ ತನಕ ನಿಮಗೆ ಫಸ್ಟ್ ಇಂದ ಹೇಳ್ಕೊಡ್ತೀವಿ. ಈ ತರ ರಿಸಲ್ಟ್ ಬರ್ಬೇಕಂದ್ರೆ ಅರ್ಥ ಮಾಡ್ಕೊಳ್ಳಿ. ಫಸ್ಟ್ ನಮ್ಮ ಫೌಂಡೇಶನ್, ಮನೆ ಕಟ್ಟಕ್ಕೆ ಫೌಂಡೇಶನ್ ಹೆಂಗೆ ನಿಮ್ಗೆ ಇಂಪಾರ್ಟೆಂಟು, ಅದೇ ತರ ಕೃಷಿಗೆ ಫೌಂಡೇಶನ್ ಅಂದ್ರೆ ಹಸಿರೆಲೆ ಗೊಬ್ಬರ. ಹಸಿರೆಲೆ ಗೊಬ್ಬರ ಅಂದ್ರೆ ಏನು? ಹಸಿರೆಲೆ ಗೊಬ್ಬರ ಅಂದ್ರೆ 1 ಎಕರೆಗೆ ನೀವು 25 kg ಸೆಣಬ್ ಹಾಕ್ಬೇಕು. ಯಾವಾಗ ಹಾಕ್ಬೇಕು ಅಂದ್ರೆ ಜೂನ್ ಜುಲೈ ಮಳೆಗಾಲದಲ್ಲೇ ಹಾಕ್ಬೇಕು. ಏನಕ್ಕೆ ಅಂದ್ರೆ ಬೇರೆ ಬೇರೆ ಟೈಮಲ್ಲಿ ಹಾಕಿದ್ರೆ ನಿಮಗೆ ಮಳೆ ಇಲ್ಲ ಅಂದ್ರೆ ನೀವು ನೀರ್ ಕೊಡ್ಬೇಕು, ಸ್ಪ್ರಿಂಕ್ಲರ್ ಕೊಡ್ಬೇಕು. ಎಷ್ಟೊಂದ್ ಕಡೆ ಸ್ಪ್ರಿಂಕ್ಲರ್ ಕೊಡಕ್ಕಾಗಲ್ಲ, ದಿನಾ ನೀರ್ ಕೊಡ್ಬೇಕಾಗುತ್ತೆ. 45 ದಿನಕ್ಕೆ ನಿಮ್ಗೆ ಸ್ಪ್ರಿಂಕ್ಲರ್ ಕೊಡ್ತಾ ಇದ್ರೆ ನಿಮಗೆ ರೇಟು ಖರ್ಚು ಜಾಸ್ತಿ ಆಗುತ್ತೆ. ಮಳೆಗಾಲದಲ್ಲಿ ಜೂನ್ ಜುಲೈಯಲ್ಲಿ ನಾವೇನಕ್ಕೆ ಮಾಡ್ಬೇಕು ಅಂದ್ರೆ, ಏಲಕ್ಕಿ ನಿಮಗೆ ಪಕ್ಕಾ ರೇಟ್ ಸಿಗ್ಬೇಕಂದ್ರೆ ನೀವು ನಾಟಿ ಮಾಡ್ಬೇಕಾಗಿರೋದು ಸೆಪ್ಟೆಂಬರು ಕರೆಕ್ಟ್ ಟೈಮು. ಅವಾಗ ನಿಮಗೆ 10 ತಿಂಗಳಿಗೆ ನಿಮಗೆ ನೆಕ್ಸ್ಟ್ ವರ್ಷ ಹಬ್ಬದ ಟೈಮಲ್ಲಿ ಅಂದ್ರೆ ಆಗಸ್ಟ್, ಜುಲೈ, ಆಗಸ್ಟ್, ಸೆಪ್ಟೆಂಬರ್ ಅಲ್ಲಿ ನಿಮ್ಗೆ ರೇಟ್ ಇರುತ್ತೆ.
ಕಾಯಿ
ಸೊ ಅವಾಗ ನಿಮಗೆ ಬಾಳೆ ಬರ್ಬೇಕಂದ್ರೆ ನೀವು ನಾಟಿ ಮಾಡ್ಬೇಕಾಗಿರೋದು ಸೆಪ್ಟೆಂಬರ್.
ಕರೆಕ್ಟಾಗಿ ಕೊಟ್ಟರೆ ನಮ್ಮ ಔಷಧಿ.
ಸೆಪ್ಟೆಂಬರ್ ಅಲ್ಲಿ ನಾಟಿ ಡೈರೆಕ್ಟ್ ಆಗಿ ಮಾಡಿದ್ರೆ ನಿಮಗೆ 100% ಫೇಲ್ಯೂರ್. ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ, ಡೈರೆಕ್ಟ್ ಆಗಿ ಬಾಳೆ ನಾಟಿ ಮಾಡಬಾರ್ದು. ಏನಕ್ಕೆ ಅಂದ್ರೆ ಭೂಮಿ ಫಲವತ್ತತೆ ಇಲ್ಲ ಅಂದ್ರೆ ಯಾವುದೇ ಕಾರಣಕ್ಕೆ ನಿಮಗೆ ಗಿಡಗಳು ಸ್ಟ್ರಾಂಗ್ ಆಗಿ ಬೆಳಿಬೇಕು ಅಂದ್ರೆ ಅದಕ್ಕೆ ಭೂಮಿ ಫಲವತ್ತತೆ ಬೇಕು. ಭೂಮಿಗೆ ಕೆಮಿಕಲ್ ಹಾಕಿ ಹಾಕಿ ಹಾಳಾಗಿರೋದ್ರಿಂದ ಜೂನ್ ಜುಲೈ 2 ತಿಂಗಳು ಮುಂಚೆ ನೀವು ಭೂಮಿ ಸಿದ್ಧತೆ ಮಾಡ್ಬೇಕಾಗುತ್ತೆ. ಸೆಣಬು 25 kg ಹಾಕಿ 45ರಿಂದ 55 ದಿನಕ್ಕೆ ನೀವು ಬಿಟ್ಟು ಚೆನ್ನಾಗಿ ನೀರು, ಮಳೆಗಾಲದಲ್ಲಿ ನೀರು ಚೆನ್ನಾಗಿ ಬರುತ್ತೆ, ಮಳೆ ಫಸ್ಟ್ ಕ್ಲಾಸ್ ಆಗಿ ಬೆಳೆಯುತ್ತೆ. ವೀಕ್ಷಕರೇ, ನೀವೆಲ್ಲ ನೋಡಿರ್ತೀರ ನಮ್ಮ ವಿಡಿಯೋಗಳನ್ನ. ಅದಾದ್ಮೇಲೆ ತಿಂಗಳ ತಿಂಗಳ ನೀವು 10 ತಿಂಗಳು ನಮ್ದು ಯೂಸ್ ಮಾಡಬೇಕು. ಪ್ರತಿ ತಿಂಗಳು ನಿಮಗೆ ಬುಡಕ್ ಹಾಕೋದು, 10 ತಿಂಗಳು ನೀವು ಕಂಟಿನ್ಯೂಸ್ ಆಗಿ ತಿಂಗಳ ತಿಂಗಳ ಬುಡಕ್ ಹಾಕ್ಬೇಕು. ಮತ್ತೆ ಸ್ಪ್ರೇ ಎಲೆಗಳಿಗೆ ನಿಮಗೆ 2ನೇ ತಿಂಗಳಿಂದ ಸ್ಪ್ರೇ ಮಾಡಬೇಕು. 1,000 ಗಿಡ ಅಂದ್ರೆ 1 ಎಕರೆಗೆ ನಿಮಗೆ ಹೆಚ್ಚು ಕಮ್ಮಿ 35ರಿಂದ 40 ಸಾವಿರ ಖರ್ಚು ಬರುತ್ತೆ. 100% ನ್ಯಾಚುರಲ್, 1 ರೂಪಾಯಿ ನೀವು ಕೆಮಿಕಲ್ ಯೂಸ್ ಮಾಡಬೇಕಾಗಿಲ್ಲ, ಆಚೆ ಕಡೆಯಿಂದ ನೀವೇನೂ ತರಬೇಕಾಗಿಲ್ಲ. ಸ್ಟಾರ್ಟಿಂಗ್ ಇಂದ ನಾಟಿ ಮಾಡಿದಾಗಿಂದನೂ ಕೊನೆ ತನಕ ಕಟ್ಟಾಗೋ ತನಕನೂ ನೀವೇನು ಏನು ಕೆಮಿಕಲ್ ಯೂಸ್ ಮಾಡಬೇಕಾಗಿಲ್ಲ. ನೀವೇ ನೋಡ್ತಾ ಇದ್ದೀರಾ, ಇದು G9 ಆಗಿರಲಿ, ನೀವು ಏಲಕ್ಕಿ ಆಗಿರಲಿ, ಆಮೇಲೆ ಇದು ಬರೇ ಬಾಳೆಗಲ್ಲ, ನೀವು ಕಂಪ್ಲೀಟ್ ಎನಿ ಕ್ರಾಪ್ ಯೂಸ್ ಮಾಡ್ಬೋದು. ತರಕಾರಿಯಿಂದ ಹಿಡ್ದು ಅಡಿಕೆ, ತೆಂಗು, ದಾಳಿಂಬ್ರೆ, ಕಬ್ಬು, ಜೋಳ, ತರಕಾರಿಗಳು, ಎನಿ ಕ್ರಾಪ್. ಸೊ ಹಾಗಾಗಿ ಫಸ್ಟಿಂದ ನಾವು ಹೇಳ್ಕೊಡ್ತೀರಿ. ನೀವೇ ನೋಡ್ತಾ ಇದ್ದೀರಾ, ಈ ಥರ ಶೈನಿಂಗ್ ಬರೋಕ್ಕೆ ಚಾನ್ಸೇ ಇಲ್ಲ ನಿಮಗೆ ಈಗಿನ ಕಾಲದಲ್ಲಿ. ಈ ಥರ ತುಂಬ ಕಮ್ಮಿ ಖರ್ಚಲ್ಲಿ ನಿಮಗೆ ಇಷ್ಟು ಇಳುವರಿ ಬರೋಕ್ಕೆ ಚಾನ್ಸೇ ಇಲ್ಲ. ಸೊ ಯಾರಿಗಿಷ್ಟನೋ First Earth ಅಂತ ನೀವು ಆ್ಯಪ್ ಸ್ಟೋರಲ್ಲಿ ಇನ್ಸ್ಟಾಲ್ ಮಾಡ್ಕೊಳ್ಳಿ. First Earth ಅಂತ ನೀವು ಇನ್ಸ್ಟಾಲ್ ಮಾಡ್ಕೊಂಡ್ರೆ ಕಂಪ್ಲೀಟ್ ಟ್ಯುಟೋರಿಯಲ್ ನಿಮಗಿರುತ್ತೆ. 365 ದಿನಾನೂ ನಿಮಗೆ ಪ್ರತಿಯೊಂದು ಸ್ಟೆಪ್ ಹೇಳ್ಕೊಡ್ತೀರಿ. Thank you very much.
ಆರಂಭ ಮಾಡು ಪ್ರಾರಂಭ, ಕಾಪಾಡು ತಾಯಿಯ. First Earth.